ಅಂಬೇಡ್ಕರ್ ಅವರ ಹೋರಾಟಕ್ಕೆ ಸಂವಿಧಾನ ವಿರೋ ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಜಯವಾಗಲಿ. ಧಿಕ್ಕಾರ, ಧಿಕ್ಕಾರ.
ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪ್ರಜಾಪ್ರಭುತ್ವ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪ್ರಜಾಪ್ರಭುತ್ವ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದೇಶ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಂಧಿಸಿ.
ಅಮಿತ್ ಶಾ ಬಂಧಿಸಿ.
ಗಡಿಪಾರು ಮಾಡಬೇಕು, ಗಡಿಪಾರು ಮಾಡಬೇಕು. ಗೂಂಡ ಕೇಂದ್ರ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಗೂಂಡ ಕೇಂದ್ರ ಸಚಿವ ಅಮಿತ್ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ.
ಗೂಂಡ ಕೇಂದ್ರ ಸಚಿವ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಮಿತ್ ಶಾ ಲುಚಾ ಹೈ. ಅಮಿತ್ ಶಾ ಲುಚಾ ಹೈ. ಅಮಿತ್ ಶಾ ಲುಚಾ ಹೈ. Amit Shah four twenty. Amit Shah four twenty.
ಜಯವಾಗಲಿ.
ಜಯವಾಗಲಿ.
ಜಯವಾಗಲಿ. ಜಿಂದಾಬಾದ್.
ಚಿರಾಯುವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶ್ರೀ ಮಾವಳ್ಳಿ ಶಂಕರ್ ಅವರ ವತಿಯಿಂದ ಪ್ರತಿಭಾ ಬೃಹತ್ ಪ್ರತಿಭಟನೆ.
ಸರ್, ಏನು ಇವತ್ತು ನಾವು ಈ ಫ್ರೀಡಂ ಪಾರ್ಕ್ನಲ್ಲಿ ಈ ಗೂಂಡಾ ಮ- ಗೃಹ ಮಂತ್ರಿ ಅಮಿತ್ ಶಾ ಏನಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತಾಗಿ ಅವರ ಅವಹೇಳನಕಾರಿಯಾಗಿ ಮಾತನಾಡಿರುವ ಆ ವಿಚಾರವನ್ನು ಇಟ್ಕೊಂಡು ಇವತ್ತು ನಾವೊಂದು ಸಾಂಕೇತಿಕ ಧರಣಿ ಪ್ರತಿಭಟನೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ ಅಣ್ಣ ಮಾವಳ್ಳಿ ಶಂಕರ್ ಅವರ ನೇತೃತ್ವದಲ್ಲಿ. ನಾವು ಬಹುಶಃ ಅವತ್ತು ಅವತ್ತಿನಿಂದ ಇವತ್ತಿನವರೆಗೂ ಈ ಮನುವಾದಿಗಳು ಯಾರಿದ್ದಾರೆ, ಈ ಆರ್ ಎಸ್ ಎಸ್ ಚೇಳಗಳು ಯಾರಿದ್ದಾರೆ, ಅವರು ಆರ್ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಅವರ ಸಿದ್ಧಾಂತನ, ಸಂವಿಧಾನನ ವಿರೋಧ ಮಾಡ್ಕೊಂಡು ಬಂದಿರುವಂತ ಒಂದು ಸಂತತಿ ಇದು. ಇದು ಇವತ್ತು ಹೊಸದೇನಲ್ಲ. ಇದಕ್ಕಿಂತನೂ ಸಹ ಆರ್ ಎಸ್ ಎಸ್ ನ ನಾಯಕರುಗಳಿರ್ಬೋದು, ಬಿಜೆಪಿ ಹಲವಾರು ನ ಶಾಸ ಸಂಸದರು, ಶಾಸಕರುಗಳು ಸಹ ಅಂಬೇಡ್ಕರ್ ವಿರುದ್ಧವಾಗಿ ಅನೇಕ ಹೇಳಿಕೆಗಳನ್ನು ಕೊಟ್ಟು ಆ, ಕೆಟ್ಟದ್ದು ದೇಶದ ಮುಂದೆ ಬಿಚ್ಚಿಟ್ಟಂತ ಪುಸ್ತಕವಾಗಿ ಪುಸ್ತಕವಾಗಿ ನಾವು ನೋಡ್ತಾ ಇದ್ದೀವಿ. ಬಹುಶಃ ನನಗನ್ಸ್ಕೊಳ್ಳುತ್ತೆ, ಈ ದೇಶದ ಅತ್ಯುನ್ನತವಾದಂಥ ಗೃಹ ಗೃಹ ಮಂತ್ರಿಗಳಾದಂಥ ಸ್ಥಾನದಲ್ಲಿ ಹುದ್ದೆಯಲ್ಲಿರುವಂಥ ಅಮಿತ್ ಶಾ ಅವರಿಗೆ ವೃದ್ಧಿ ಭ್ರಮಣೆ ಆಗಿದೆ, ತಲೆಗೆ ಪೆಟ್ಟು ಬಿದ್ದಿದೆ ಅವರಿಗೆ. ಯಾಕೆ ಹಾಗಾಗಿ ಸಂಸತ್ ಭವನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರಂತ ಹೇಳಿದ್ರೆ, ಈ ಸಶಕ್ತ ಸದೃಢ ದೇಶದ ಆ, ಅಡಿಪಾಯನ ಹಾಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವರ ಕುರಿತವಾಗಿ ಮಾತನಾಡಬೇಕಾದ್ರೆ ಆ ಮನುಷ್ಯನಿಗೆ ಒಂದಿಷ್ಟು ಪ್ರಜ್ಞೆ ಇರಬೇಕು, ವಿವೇಚನೆ ಇರಬೇಕು. ನಾನು ಹೌಸಲ್ಲಿ ಇದ್ದೀನಿ, ಹೌಸಲ್ಲಿ ನಾನು ಮಾತನಾಡುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಾನು ಮಾತನಾಡುವಾಗ ಈ ಮಾತು ದೇಶದ ಜನತೆಗೆ ಏನು ಸಂದೇಶನ ಕೊಡುತ್ತೆ ಅನ್ನೋ ಒಂದು ಅರಿವಿಂದ ಮಾತಾಡಬೇಕಾಗಿತ್ತು. ಅವ್ರು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅನ್ನೋದ್ರ ಬದಲು ದೇವರನ್ನ ನೀವು ಸ್ಮರಿಸೋದಾದ್ರೆ ನಿಮಗೆ ಸ್ವರ್ಗ ಪ್ರಾಪ್ತ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಈ ದೇಶದ ಜನತೆ ನಮಗೆ ಸ್ವಾತಂತ್ರ್ಯ ಬಂದು ಸಂವಿಧಾನ ಬರಕ್ ಮುಂಚೆ ಮಾಡ್ತಾ ಇದ್ದಿದ್ದು ಅದೇ ಅಲ್ವಾ ಸರ್? ಅನೇಕ ದೇವಾನು ದೇವತೆಗಳನ್ನು ಆರಾಧನೆ ಮಾಡ್ತಾ ಇದ್ರು, ಪೂಜೆಗಳು ಯಜ್ಞಗಳು ಮಾಡ್ಕೊಂಡ್ ಬರ್ತಾ ಇದ್ರು ನಮ್ಮ ಪೂರ್ವಿಕರು. ಆ ಯಾವುದೇ ದೇವರುಗಳು ಯಜ್ಞಗಳು ಯಾವುದು ಸಹ ನಮ್ಮ ದೀನ ದಲಿತರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಇವು ಯಾವುದು ನಮಗೆ ನ್ಯಾಯ ಕೊಟ್ಟಿಲ್ಲ ಸರ್, ಮುಕ್ತಿ ಕೊಟ್ಟಿಲ್ಲ, ಬಿಡುಗಡೆ ಕೊಟ್ಟಿಲ್ಲ. ನಮ್ಮನ್ನ ದಾಸತ್ವದಲ್ಲಿ, ಗುಲಾಮಗಿರಿನಲ್ಲಿ, ವಿದ್ಯೆ ಇಲ್ದಿರ, ಬುದ್ಧಿ ಇಲ್ದಿರ, ಉದ್ಯೋಗ ಇಲ್ದಿರ, ಹಾಕೊಳಕ್ ಚಡ್ಡಿ ಇಲ್ದಿರ, ಬಟ್ಟೆ ಇಲ್ದಿರ ನಮ್ಮ ಪೂರ್ವಿಕರು ವನವಾಸ ಮಾಡಿದ್ದಾರೆ. ಆ ದೇವಾನು ದೇವತೆಗಳನ್ನು ಮುಗ್ದಿದ್ದಕ್ಕೆ ಬಾಬಾ ಸಾಹೇಬರ ಕೃಪೆಯಿಂದಾಗಿ ಇವತ್ತು ಈ ದೇಶಕ್ಕೆ ಒಂದು ಒಳ್ಳೆ ಸಂವಿಧಾನ ಬಂತು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ದೇಶದ ಕಟ್ಟಕಡೆಯ ಪ್ರಜೆಯು ಕೂಡ ಸ್ವಾಭಿಮಾನದಿಂದ ತನ್ನ ಬದುಕನ್ನು ಕಟ್ಟಿಕೊಂಡು ಜೀವನ ಸಾಗಿಸ್ತಾ ಇರೋದಕ್ಕೆ ಒಂದೊಂದೊಡ್ಲಿ ಕಾರಣ ಯಾರು ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಮ್ಮ ಅಸ್ಮಿತೆ, ಈ ದೇಶದ ಬಹುಸಂಖ್ಯಾತರ ಅಸ್ಮಿತೆಯನ್ನು ಕೆಣಕುವಂತ ಕೆಲಸ ಇವತ್ತು ಈ ಅಮಿತ್ ಶಾ ಮಾಡಿದ್ದಾನೆ. ಇದಕ್ಕೆ ಬೆಲೆ ತೆರಲಿ ತೆತ್ತಲೇಬೇಕಾಗುತ್ತೆ ಅವನು.
ಸರ್, ತಾವು ಗ- ಒಂದ್ ಕಡೆ ಗಮನಿಸ್ಕೊಂಡು ಬರ್ತಿದ್ದಾರೆ, ಅಮಿತ್ ಶಾ ಅವರು ಏನ್ ಹೇಳ್ತಾ ಇದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವ್ರ ಮೇಲಿರೋ ಅಭಿಮಾನದಿಂದ ಮಾತಾಡದೆ ಹೊರತು ನಮ್ಮ ನಾವು ಮಾಡೋ ಅಭಿವೃದ್ಧಿ ಕೆಲಸಗಳಿಂದ ನಮ್ಮ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರೆ ಸರ್.
ಅದಕ್ಕೆ ಸಹ ಇದಕ್ಕೆ ಮುಂಚೆ ಹೇಳ್ದೆ, ಮೇ ಬಿ ಅವರಿಗೆ ಬುದ್ಧಿಭ್ರಮಣೆ ಆಗಿದೆ, ತಲೆಗೆ ಪೆಟ್ಟು ಬಿದ್ದಿದೆ, ಒಂದೊಂದ್ಸಲಿಕ್ಕೆ ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಾನೆ. ಯಾಕಂದ್ರೆ ಹೌಸಲ್ಲಿ ಮಾತನಾಡಿರೋದು ಇದು ಟೆಕ್ನಿಕಲ್ ಎವಿಡೆನ್ಸ್ ಇದೆ. ಹೌಸಲ್ಲಿ ಅಲ್ಲಿ ಯಾವ್ದೋ ನಿಮಗೆ ಆಡಿಯೋ ರೆಕಾರ್ಡ್ ತಗೊಂಡು ನೋಡಿ, ಅವನು ಮಾತನಾಡಿರೋ ಆ ಪದದ ಶೈಲಿ ನೋಡಿ. ಬೇಕಾಗಿ ಹೇಳಿದ್ರ ಎಷ್ಟೋ ಅವಹೇಳನಕರವಾಗಿ ಅವ್ರು ಮಾತನಾಡಿದ್ರನ್ನು ದೇಶ ಜನ ನೋಡ್ತಾ ಇದ್ದಾರೆ. ಇವತ್ತು ಪಕ್ಷಗಳಲ್ಲಿ ಆ ಪಕ್ಷದಲ್ಲಿರುವಂತಹ ಅನೇಕ ನಮ್ಮ ದಲಿತ ನಾಯಕರುಗಳು ಇವತ್ತು ಬಾಯಿ ಬಿಚ್ಚಬೇಕಾಗಿತ್ತು ಅನೇಕ.
Okay, thank you.
ಆದ್ರೂ ಸಹ ಯಾರು ಇವತ್ತು ಅದು ಬಾಯಿ ಬಿಚ್ಚಿದಿರ ಇವತ್ತು ಆ ಪಕ್ಷದ ಗುಲಾಮರಾಗಿದ್ದಾರೆ ಸರ್.